ಕಲಬುರಗಿಯಲ್ಲಿ ನಡೆಯಲಿರುವ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಕುರಿತು Kalaburagi pharma cricket club association ಸದಸ್ಯರಿಂದ ಪೂರ್ವಭಾವಿ ಸಭೆ ಜರುಗಿತು. ಕಲಬುರಗಿ ಫಾರ್ಮಾ ಕ್ರಿಕೆಟ್ ಕ್ಲಬ್ ಅಧ್ಯಕ್ಷ ಅರುಣ್ ಕುಮಾರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಫೆಬ್ರವರಿ ಹದಿನಾರು, ಹದಿನೇಳು ಹಾಗೂ ಹದಿನೆಂಟರಂದು ಕಲಬುರಗಿಯಲ್ಲಿ ಕಲಬುರಗಿ ಫಾರ್ಮಾ ಕ್ರಿಕೆಟ್ ಕ್ಲಬ್ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯ ರೂಪರೇಷೆಗಳ ಕುರಿತು ಚರ್ಚೆ ನಡೆಸಲಾಯಿತು. ಕ್ಲಬ್ನ ಸದಸ್ಯರು ಸಭೆಯಲ್ಲಿ ಭಾಗಿಯಾಗಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಬಳಿಕ ಮಾತನಾಡಿದ ಅರುಣ್ ಕುಮಾರ್ ಪಾಟೀಲ್ ಅವರು, Kalaburagi pharma cricket club February ಹದಿನಾರು, ಹದಿನೇಳು ಹಾಗೂ ಹದಿನೆಂಟರಂದು ಕಲಬುರಗಿಯಲ್ಲಿ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯ ಆಯೋಜನೆ ಮಾಡಲಾಗಿದ್ದು, ಕ್ರೀಡಾಪಟುಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಎಚ್ಚರ ವಹಿಸಬೇಕು ಎಂದು ಕರೆಕೊಟ್ಟರು.
ಅಲ್ಲಿ ಇಪ್ಪತ್ತೊಂಬತ್ತನೇ ಫಾರ್ಮಾ ಕಪ್ಪನ್ನು ಫೆಬ್ರವರಿ ಹದಿನಾರು, ಹದಿನೇಳು, ಹದಿನೆಂಟರಂದು ಆಯೋಜನೆ ಮಾಡ್ತಕ್ಕಂಥ ಸೌ ಸೌಭಾಗ್ಯ ನಮ್ಮ ಕಲಬುರಗಿ ನಗರಕ್ಕೆ ಸಿಕ್ಕಿದೆ. ಈ ಒಂದು ಟೂರ್ನಮೆಂಟ್ನಲ್ಲಿ ವಿವಿಧ ಜಿಲ್ಲೆಗಳಿಂದ ಆಗಮಿಸ್ತಕ್ಕಂಥ ಎಲ್ಲ ನಮ್ಮ ರೆಪ್ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಟೀಮ್ಗಳಿಗೆ ಒಳ್ಳೆಯ ಆತಿಥ್ಯವನ್ನು ನೀಡೋದು ನಮ್ಮ ಮೊದಲ ಆದ್ಯತೆಯಾಗಿದೆ. ಅದರ ಜೊತೆಗೆ ಅವರಿಗೆ ಊಟದ ವ್ಯವಸ್ಥೆ, ಅವರಿಗೆ ಇರಲಿಕ್ಕೆ ವ್ಯವಸ್ಥೆ ಮತ್ತು ಗ್ರೌಂಡ್ಗಳ ವ್ಯವಸ್ಥೆ, ಒಳ್ಳೆಯ ರೀತಿಯಲ್ಲಿ ಆಟ ಆಡಿಸ್ಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಕಲಬುರಗಿಯ ಎಲ್ಲ ಆತ್ಮೀಯ ಸೋದರರಾಗಿರ್ತಕ್ಕಂಥ ಎಲ್ಲ ರಾಜು ಅವರಾಗಿರ್ಬೋದು, ವಿಜು ಅವರು, ರಾಜು ಅವರು, ಎಲ್ಲ ನಮ್ಮ ಧನಂಜಯ ಅವರು, ಎಲ್ಲರ ಪ್ರತಿಯೊಬ್ಬರು ಕೂಡ ಈಗ ತೀರ್ಮಾನ ಮಾಡಿದ್ದೀವಿ. ಮತ್ತು ಇದಕ್ಕೆ ತಗಲ್ತಕ್ಕಂಥ ಏನು ಖರ್ಚು ವೆಚ್ಚಗಳಿದ್ದಾವೆ ಅದು ಕೂಡ ಎಲ್ಲರೂ ಪ್ರಯತ್ನ ಮಾಡಿ ನಾವು ಒಳ್ಳೆಯ ರೀತಿಯಲ್ಲಿ ಈ ಒಂದು ಟೂರ್ನಮೆಂಟನ್ನು ಆಯೋಜನೆ ಮಾಡಲಿಕ್ಕೆ ಅದ್ಧೂರಿಯಾಗಿರ್ತಕ್ಕಂಥ ಉದ್ಘಾಟನಾ ಕಾರ್ಯಕ್ರಮ ಆಯೋಜನೆ ಮಾಡ್ತಾಯಿದ್ವಿ ನಮ್ಮ ಜುರಿಚ್ ಕ್ಲಬ್ನಲ್ಲಿ. ಒಟ್ಟಿನಲ್ಲಿ ಸುಮಾರು ಹತ್ತು ಹದಿನೈದು ಜಿಲ್ಲೆಗಳಿಂದ ಆಗಮಿಸ್ತಕ್ಕಂಥ ಎಲ್ಲ ಆತ್ಮೀಯ ಸೋದರರಿಗೆ ಒಳ್ಳೆಯ ಒಂದು ರಸದೌತಣ ಅಥವಾ ಒಂದು ಒಳ್ಳೆಯ ಟ್ರಿಪ್ ಅವರಿಗೆ ಅನಿಸ್ಬೇಕು, ಆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಕಲಬುರಗಿ ಜಿಲ್ಲೆಯವರು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಈ ಈ ಒಂದು ಕಾರ್ಯಕ್ರ ಟೂರ್ನಮೆಂಟನ್ನು ಇನಾಗ್ರಲ್ ಫಂಕ್ಷನ್ ಹದಿನಾರನೇ ತಾರೀಕಿನ ದಿವಸ ಸಾಯಂಕಾಲ ಜುರಿಚ್ ಕ್ಲಬ್ನಲ್ಲಿ ಆರು ಗಂಟೆಗೆ ನೆರವೇರ್ತಾ ಇದೆ. ಅದಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ವಿವಿಧ ರಾಜಕಾರಣಿಗಳು ಮತ್ತು ಮುಖಂಡರು ಕೂಡ ಆಕ ಒಂದು ಇನಾಗ್ರಲ್ ಫಂಕ್ಷನ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರ ಒಂದು ಮತ್ತು ಅದರಲ್ಲದೆ ಅಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಆರ್ಕೆಸ್ಟ್ರಾ ಇರುತ್ತೆ. ಒಳ್ಳೊಳ್ಳೆ ನಮ್ಮ ಫೀಲ್ಡಲ್ಲಿ ಏನು ಮೆಡಿಕಲ್ ರೆಪ್ರೆಸೆಂಟೇಟಿವ್ ಫೀಲ್ಡಲ್ಲಿ ವಿವಿಧ ರೀತಿಯ ಸೇವೆ ಸಲ್ಲಿಸಿ ನಿವೃತ್ತಿ ಆದವರಾಗಿರ್ಬೋದು, ನಮ್ಮ ಫೀಲ್ಡಿನ ಮಕ್ಕಳು ಏನು ನಮ್ಮ ವೈದ್ಯರಾಗಿದ್ದಾರೆ ಅಂಥವರಿಗೆ ಸನ್ಮಾನ ಆಗಿರ್ಬೋದು, ವಿವಿಧ ರೀತಿಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಸಂಬಂಧಿಸಿದವರಿಗೆ ನಾವು ಸನ್ಮಾನ ಕಾರ್ಯಕ್ರಮ ಕೂಡ ಆ ಒಂದು ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದೀವಿ.
ಸಭೆಯಲ್ಲಿ ದಯಾನಂದ್ ಪಾಟೀಲ್, ಶ್ರೀಕಾಂತ್ ಗಂಗಾ, ಮಲ್ಕಾಜ್ ಗೌಡ, ಪವನ್ ಕುಲಕರ್ಣಿ, ಬಾಲರಾಜ್ ವಾಡೇಕರ್, ವಿನೋದ್ ವಿಜಯಕುಮಾರ್, ಪ್ರಮೋದ್ ಕುಲಕರ್ಣಿ, ಪ್ರಜ್ವಲ್ ಕೊರಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.